Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಗೈಸ್, ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು ಲೆವೆನ್ ತರ್ಟಿ ಆಗಿದೆ. ಅಂದರೆ ಇವತ್ತು ಸ್ವಲ್ಪ ಜಾಸ್ತಿ ಕೆಲಸ ಇದೆ. ಸೊ ಫಸ್ಟು ವಿಡಿಯೋ ಮಾಡಿ ಹಾಕ್ಬಿಡೋಣ, ಆಮೇಲೆ ಆ ಕೆಲಸನ ಮುಗಿಸ್ಕೊಳ್ಳೋಣ ಅಂತ ಬೆಳ ಬೆಳಗ್ಗೆನೆ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಗೈಸ್, ಏನಂತ ಅಂದರೆ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. ಹೌದು ಅಂತಂದರೆ ನಮ್ಮ ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗಬೇಕು, ನಮಗೆ ಹಣಕ ಹಣದ ಹರಿವಾಗಬೇಕು, ಹಾಗೆಯೇ ಹಣಕಾಸಿನ ಸಮಸ್ಯೆ ಏನಾದರೂ ಇದ್ದರೆ ಅಕಸ್ಮಾತು, ಅಂದರೆ ಈಗ ಎಲ್ಲರಿಗೂ ಎಲ್ಲರ ಮನೆಯಲ್ಲೂ ಹಣಕಾಸಿನ ಪ್ರಾಬ್ಲಮ್ಮು ಕೆಲವರಿಗೆ ಇರುತ್ತೆ, ಕೆಲವರಿಗೆ ಇರೋದಿಲ್ಲ ಅಲ್ವಾ? ಸೊ ಅದೆಲ್ಲ ನಮಗೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿ ನಮಗೆ ಸುಧಾರಿಸ್ಬೇಕು, ಚೆನ್ನಾಗಿ ನಮ್ಮ ಮನೆ ಏಳಿಗೆ ಆಗಬೇಕು ಅಂತಂದರೆ ನಾನು ಈಗ ನಾಳಿದ್ದು ಬಂದು Amavase ಇದೆ ಆಯಿತಾ, ಬುಧವಾರ Amavase ಅಲ್ವಾ, ಅಕ್ಟೋಬರ್ ಎರಡನೇ ತಾರೀಕು Amavase ಇದೆ. ಅವತ್ತೊಂದು ದಿನ ಒಂದು ಚಿಕ್ಕ ತಂತ್ರನ ನೀವು ಮನೆಯಲ್ಲಿ ಮಾಡೋದ್ರಿಂದ, ಅಂದರೆ ಇದನ್ನು ನೀವು ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ಮಾಡ್ಬೋದು. ಹೇಳ್ತೀನಿ ನಾನು ನಿಮಗೆ ಯಾವ ರೀತಿ ಅಂತ. ಈ Amavase ಅಂದರೆ ಮಹಾಲಯ Amavase ದಿನ ಮಾಡಿದ್ರೆ ತುಂಬಾನೇ ಒಳ್ಳೇದು, ಓಕೆನಾ? ಈ ಒಂದು ಚಿಕ್ಕ ತಂತ್ರನ ನೀವು ಒಂದು ಮೂರು ಪದಾರ್ಥನ ಯೂಸ್ ಮಾಡಿಕೊಂಡು ಚಿಕ್ಕ ತಂತ್ರನ ಮಾಡಿಬಿಟ್ರೆ ಗೈಸ್, ನೀವು ನಿಜವಾಗ್ಲೂ ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಪರಿಸ್ಥಿತಿ ಎಲ್ಲ ಕೂಡ ಸುಧಾರಿಸುತ್ತೆ, ಹಾಗೆಯೇ ಹಣದ ಹರಿವು ಕೂಡ ಆಗುತ್ತೆ, ಸಂಪತ್ತು ಸಮೃದ್ಧಿ ನಿಮ್ದಾಗುತ್ತೆ, ಓಕೆನಾ? ಯಾಕಂದ್ರೆ ನಾನು ಕೂಡ ಪ್ರತಿ ಎವ್ರಿ ಮಂತ್ ಅಮಾವಾಸ್ಯೆನಲ್ಲಿ ನಾನು ಇದನ್ನ ಮಾಡ್ತೀನಿ. ಸೊ ಇದನ್ನ ಮಾಡಿದ್ಮೇಲೆ ನನಗೆ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡೋಣ, ಯಾಕಂದ್ರೆ ತುಂಬಾ ಜನ ಪ್ರಾಬ್ಲಮ್ಸ್ ಅಲ್ಲಿ ಇರ್ತೀರಾ ಅಲ್ವಾ? ಈಗ ನಮ್ಮೊಬ್ರಿಗೆ ಪ್ರಾಬ್ಲಮ್ ಅಂತ ಅಲ್ಲ, ಎಲ್ಲರಿಗೂ ಕೂಡ ಪ್ರತಿಯೊಬ್ಬ ಮನುಷ್ಯ ಅಂತಂದ್ಮೇಲೆ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅಂದ್ರೆ ಮನೇಲಿ ಹಣಕಾಸಿನ ಪ್ರಾಬ್ಲಮ್ ಇಲ್ಲ ಅಂತಂದ್ರೂ ಅಕಸ್ಮಾತು ಹೆಲ್ತ್ ಇಶ್ಯೂಸ್ ಆಗಿರಬಹುದು, ಹಾಗೇನೆ ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಈ ತರ ಏನಾದ್ರು ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ ಅಲ್ವಾ? ಸೊ ಇದೆಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಯರ್ ಆಗುತ್ತೆ. ಸೊ ಹಾಗಾಗಿ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅದು ಯಾವ ಚಿಕ್ಕ ತಂತ್ರ ಅಂತ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೇನೆ ಒಂದು ಅಂದರೆ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, ಅಲ್ಲಿ ಪಕ್ಕ ಒಂದು ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕಂದರೆ ನಾನು ಯಾವುದೇ ರೀತಿ ಯೂಸ್ಫುಲ್ ಇನ್ಫಾರ್ಮೇಷನ್ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಅಂದರೆ ಆ ಬೆಲ್ ಐಕಾನ್ನ ನೀವು ಕ್ಲಿಕ್ ಮಾಡೋದ್ರಿಂದ, ಓಕೆನಾ? ಸೊ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಗೈಸ್, ಏನಪ್ಪಾ ಅಂತ ಅಂದರೆ ಈಗ ಅಕ್ಟೋಬರ್ ಎರಡನೇ ತಾರೀಕು ಬಂದು ಅಂದರೆ ಅಮಾವಾಸ್ಯೆನೂ ಇದೆ, ಮಹಾಲಯ ಅಮಾವಾಸ್ಯೆನೂ ಇದೆ. ಹಾಗೇನೆ ಮಹಾಲಯ Amavase ಅಂತಂದ್ರೆ ಪಿತೃಪಕ್ಷ ಅಲ್ವಾ, ಪಿತೃಪಕ್ಷ ಕೂಡ ಇದೆ, Amavase ಕೂಡ ಇದೆ, ಹಾಗೇನೆ ಸೂರ್ಯಗ್ರಹಣ ಕೂಡ ಇದೆ, ಓಕೆನಾ? ಬಟ್ ನಾನು ಅವಾಗಲೇ ನಿಮಗೆ ಆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ, ನಮ್ಮ ಸೈಡು ಸೂರ್ಯಗ್ರಹಣ ಬರೋದಿಲ್ಲ. ಯಾಕಂದ್ರೆ ನಮ್ಮ ಕಡೆ ಎಲ್ಲ ಸೂರ್ಯ ಹುಟ್ಟೋದೇ ಐದೂವರೆ ಆರು ಗಂಟೆ ಮೇಲೆ ಅಲ್ವಾ? ಸೊ ಇದೆಲ್ಲ ಬೇರೆ ದೇಶದಲ್ಲಿ ಇರುತ್ತೆ, ನಮ್ಮ ಕಡೆ ಇರೋದಿಲ್ಲ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ಆದ್ರೆ Amavase ಇದು ಮಹಾಲಯ Amavase ಬಂದು ಈಗ ತುಂಬ ನಮ್ಮ ಮನೆಯಲ್ಲಿ ಎಲ್ಲ ಫುಲ್ಲು ಅಂದ್ರೆ ನಮ್ಮ ಫ್ಯಾಮಿಲಿ ಯಾರು ತೀರೋಗಿದ್ರೆ ಹಿರಿಕರು ಅವ್ರಿಗೆಲ್ಲರಿಗೂ ಕೂಡ ಒಂದು ಅಂದರೆ ಎಣೆ ಹಾಕ್ ಎಡೆ ಹಾಕ್ಬಿಟ್ಟು ಪೂಜೆ ಮಾಡೋದಾಗಿರಬಹುದು. ಹಾಗೆಯೇ ಸ್ಮಶಾನದಲ್ಲಿ ಅವ್ರನ್ನ ಇದು ಮಾಡಿರ್ತಾರಲ್ಲ, ಹುತ್ತಾಕಿರ್ತಾರಲ್ಲ, ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದು ಬರೋದಾಗಿರ್ಬಹುದು. ಹಾಗೆಯೇ ಮನೆಯಲ್ಲಿ ಫೋಟೋ ಇಟ್ಬಿಟ್ಟು ಪೂಜೆ ಮಾಡೋದಾಗಿರ್ಬೋದು. ಈ ಥರ ಎಲ್ಲ ಇರುತ್ತೆ ಅಲ್ವಾ. ಅದು ಅಲ್ಲದೆ ಈ ಅಮಾವಾಸ್ಯೆ ದಿನ ನೆಗೆಟಿವಿಟಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ, ಸರಿನಾ? ಅಂದ್ರೆ ಪ್ರತಿ ಅಮಾವಾಸ್ಯೆಲ್ಲೂ ಅಂದ್ರೆ ಹುಣ್ಣಿಮೆಗಿಂತ ಅಮಾವಾಸ್ಯೆಲಿ ಜಾಸ್ತಿ ನೆಗೆಟಿವಿಟಿ ಇರುತ್ತೆ ಅಂತ ಹೇಳ್ತಾರೆ ಅಲ್ವಾ. ಸೊ ಅದ್ರ ಜೊತೆಗೆ ನೆಗೆವ್ ನೆಗೆಟಿವಿಟಿ ಜೊತೆಗೆ ಒಂದು ಪಾಸಿಟಿವಿಟಿ ಅನ್ನೋದು ಇರುತ್ತೆ. ಹೇಗೆ ಅಂತ ನೀವು ಕೇಳಬಹುದು. ಅಂದ್ರೆ ಇವಾಗ ಲಕ್ಷ್ಮೀ ದೇವಿ ಬಂದು ತುಂಬಾನೇ ಅಮಾವಾಸ್ಯೆ ದಿನ ತುಂಬಾ ಸಂಚಾರ ಜಾಸ್ತಿ ಇರುತ್ತಂತೆ ಲಕ್ಷ್ಮೀ ದೇವಿದು, ಸರಿನಾ? ಅದಕ್ಕೆ ಅಲ್ವಾ ನಮ್ಮ ಮಾರ್ವಾಡಿಸ್ಗಳೆಲ್ಲ ಫುಲ್ಲು ಅಮಾವಾಸ್ಯೆನಲ್ಲಿ ತುಂಬಾನೇ ಲಕ್ಷ್ಮೀ ಪೂಜೆ ಜಾಸ್ತಿ ಮಾಡ್ತಾರೆ. ಹಾಗೇನೆ ಪ್ರತಿ ಒಂದ್ ಅಂದ್ರೆ ಎವ್ರಿ ಮಂತ್ ಅಮಾವಾಸ್ಯೆಲ್ಲೂ ಕೂಡ ನೀವು ನೋಡಬಹುದು, ಅವ್ರದ್ದು ಎಲ್ಲ ಶಾಪ್ಗಳು ಕೂಡ ಅಂದ್ರೆ ಜ್ಯುವೆಲರಿ ಶಾಪ್ ಇರುತ್ತಲ್ಲ, ಅದೆಲ್ಲ ಫುಲ್ ಕ್ಲೋಸ್ ಮಾಡಿರ್ತಾರೆ ಅವರು. ಕ್ಲೋಸ್ ಮಾಡಿ ಮನೆಯಲ್ಲಿ ಲಕ್ಷ್ಮೀ ದೇವಿನ ಪೂಜೆ ಮಾಡಿ ಅವರು ಪೂಜೆ ಈ ತರ ಒಂದು ಸಂಭ್ರಮ ಅಂತಾನೆ ಹೇಳ್ಬೋದು. ಎವ್ರಿ ಮಂತ್ ಆ ತರ ಅವರು ಪೂಜೆನ ಮಾಡ್ಕೊಳ್ತಾರೆ ಲಕ್ಷ್ಮೀ ದೇವಿಗೆ, ಓಕೆನಾ? ಸೊ ನೆಗೆಟಿವಿಟಿ ಜೊತೆಗೆ ಪಾಸಿಟಿವಿಟಿ ಅನ್ನೋದು ಇದೇ ಇರುತ್ತೆ ಆ ದಿನ, ಸರಿನಾ? ಬರೀ ನೆಗೆಟಿವಿಟಿನೇ ಇದೆ ಅಂತ ಹೇಳಕ್ಕಾಗಲ್ಲ. ಲಕ್ಷ್ಮೀ ದೇವಿ ಎಲ್ಲಾ ಕಡೆ ಸಂಚಾರ ಮಾಡ ಮಾಡೋದ್ರಿಂದ ನಾವು ಮನೆಯಲ್ಲಿ ಒಂದು ಚಿಕ್ಕ ತಂತ್ರನ ಮಾಡ್ಕೊಳ್ಬೇಕು, ಆಯ್ತಾ? ಆ ತಂತ್ರನ ನೀವು ಮಾಡ್ಬಿಡಿ ಗಾಯ್ಸ್, ನಿಜವಾಗ್ಲೂ ನಿಮ್ಮ ಹಣಕಾಸಿನ ಸಮಸ್ಯೆ ಆಗಿರಬಹುದು, ಹಾಗೇನೆ ಏನಾದ್ರೂ ಅಂದ್ರೆ ಮನೆಯಲ್ಲಿ ಈಗ ಗಂಡ ಹೆಂಡತಿ ಜಗಳ ಆಡಿ ಆಗಿರ್ಬೋದು, ಹಾಗೇನೆ ಹೆಲ್ತ್ ಇಶ್ಯೂಸ್ ಆಗಿರಬಹುದು, ನಿಮ್ದು ಏನೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಅದು ಸ್ವಲ್ಪ ಸ್ವಲ್ಪ ಹಂತ ಹಂತವಾಗಿ ಕ್ಲಿಯರ್ ಆಗ್ತಾ ಹೋಗುತ್ತೆ. ನಾನು ಕೂಡ ಇದನ್ನ ಎವ್ರಿ ಮಂತ್ ಅಮಾವಾಸ್ಯೆನಲ್ಲಿ ಮಾಡ್ತೀನಿ. ಅಂದ್ರೆ ಈ ಮಹಾಲಯ ಅಮಾವಾಸ್ಯೆಲ್ಲೇ ಮಾಡ್ಬೇಕು ಅಂತ ಏನಿಲ್ಲ, ನೀವು ಅಂದ್ರೆ ಈ ಮಹಾಲಯ ಅಮಾವಾಸ್ಯೆಯಲ್ಲಿ ಮಾಡ್ಬಿಟ್ಟು ಬಿಟ್ಬಿಡೋದು ಆ ಥರ ಏನಿಲ್ಲ. ಇದನ್ನ ಎವ್ರಿ ಮಂತ್ ಎವ್ರಿ ಮಂತ್ ಅಮಾವಾಸ್ಯೆಯಲ್ಲಿ ನೀವು ಮಾಡ್ಕೊಂಡು ಹೋಗ್ಬೋದು. ಬಟ್ ಏನಪ್ಪಾ ಅಂತ ಅಂದ್ರೆ ಈ ಅಮಾವಾಸ್ಯೆಯಲ್ಲಿ ನೀವು ಇವಾಗ ನಾನು ಹೇಳ್ಕೊಡ್ತೀನಲ್ವಾ ಚಿಕ್ಕ ತಂತ್ರ, ಅದನ್ನ ಮಾಡ್ಬಿಟ್ಟು ನೀವು ನೆಕ್ಸ್ಟ್ ಅಮಾವಾಸ್ಯೆ ಬರೋಷ್ಟರಲ್ಲಿ ನೋಡಿ ನಿಮ್ಮ ಮನೆಯಲ್ಲಿ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಅನ್ನೋದು ಸುಧಾರಿಸ್ಕೊಂಡಿರ್ತೀರಾ, ಸರಿನಾ? ಸೊ ಹಾಗಾಗಿ ಬನ್ನಿ ಯಾವ ರೀತಿ ಅಂತ ಹೇಳ್ತೀನಿ. ನೀವೇನ್ ತುಂಬಾನೇ ದೊಡ್ಡ ಕೆಲಸ ಅಂತ ಏನಿಲ್ಲ ಗಾಯ್ಸ್ ಇದು, ಸರಿನಾ? ಆ ನೀವೀಗ ಎದ್ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತೀರಾ, ಎದ್ದ ತಕ್ಷಣನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಪೂಜೆ ಎಲ್ಲ ಮಾಡ್ತೀರಾ, ಲಕ್ಷ್ಮೀ ದೇವಿಗೆಲ್ಲ ಪೂಜೆ ಮಾಡ್ತೀರಾ. ಹಾಗೇನೆ ನಮ್ಮ ಕಡೆ ಬಂದು ಅಂದ್ರೆ ಹಿಂದೂ ಸಂಪ್ರದಾಯದಲ್ಲಿ ಎಲ್ಲರೂ ಕೂಡ ಇದನ್ನ ಪಾಲಿಸ್ತಾರೆ ಅಂತ ಅಂದ್ರೆ ನಿಂಬೆ ಹಣ್ಣನ್ನ ಕಟ್ ಮಾಡಿಬಿಟ್ಟು ಇಡ್ತಾರೆ ಅಲ್ವಾ. ಅಂದ್ರೆ ಹೊಸ್ಲತ್ರ ಪ್ರತಿ ಅಮಾವಾಸ್ಯೆ ಮತ್ತೆ ಪ್ರತಿ ಹುಣ್ಣಿಮೆನಲ್ಲಿ ನಿಂಬೆ ಹಣ್ಣನ್ನ ಕಟ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಕುಂಕುಮ ಎಲ್ಲ ಸವರ್ಬಿಟ್ಟು ಹಾಗೇನೆ ಸ್ವಲ್ಪ ಮಧ್ಯೆ ಅರ್ಶಿನ ಎಲ್ಲ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಸೈಡಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತೀರಾ ಅಲ್ವಾ. ಈ ಪೂಜೆ ಎಲ್ಲ ಮಾಡಿದ್ಮೇಲೆ ಗೈಸ್ ನಿಮ್ದು ನಿಮ್ದೆಲ್ಲ ಪೂಜೆ ಆಯ್ತು ಅಂತ ಅನ್ಕೊಳ್ಳಿ. ಅದನ್ನ ನೀವು ಮಾಡಿದ್ಮೇಲೆ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಸ್ಪೂನ್ ನೀವು ಚಕ್ಕೆ ಪೌಡ್ರನ್ನ ತಗೊಳ್ಳಿ, ಆಯ್ತಾ? ಈಗ ಮನೆಯಲ್ಲೇ ಚಕ್ಕೆ ಇರುತ್ತಲ್ವಾ, ಅದನ್ನೇ ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಮಾಡ್ಕೊಂಡು ಒಂದು ಸ್ಪೂನ್ ಅಷ್ಟು ಚಕ್ಕೆ ಪೌಡ್ರ್ ತಗೊಳ್ಳಿ, ಹಾಗೇನೆ ಒಂದು ಸ್ಪೂನ್ ಅಷ್ಟು ಲವಂಗನ ತಗೊಳ್ಳಿ, ಸರಿನಾ? ಲವಂಗ, ಚಕ್ಕೆ ಪೌಡ್ರು, ಹಾಗೇನೆ ಒಂದು ಸ್ಪೂನ್ ಅಷ್ಟು ಅರಿಶಿಣದ ಪೌಡ್ರನ್ನ ತಗೊಳ್ಬೇಕಾಗುತ್ತೆ, ಓಕೆನಾ? ಅರಿಶಿನ ಪುಡಿ ಒಂದು ಸ್ಪೂನ್ ಅಷ್ಟು, ಹಾಗೇನೆ ಲವಂಗ ಒಂದು ಸ್ಪೂನು, ಹಾಗೇನೆ ಚಕ್ಕೆ ಒಂದು ಸ್ಪೂನು. ಈ ಮೂರನ್ನ ಗೈಸ್ ನೀವು ಒಂದೊಂದು ಸ್ಪೂನ್ನ ತಗೊಂಡು ನೀವು ಒಂದು ಕೈಲಿ ಅಂದ್ರೆ ಬಲ್ಗೈಲಿ ಅದನ್ನ ಹಿಡ್ಕೊಳ್ಳಿ, ಆಯ್ತಾ? ಮೂರ್ನು ಕೂಡ ಬಲ್ಗೈಗೆ ಹಾಕೊಂಡು ನೀವು ಹೊಸ್ಲಿಂದ ಹೊರ್ಗಡೆ ನಿಂತ್ಕೋಬೇಕು ಆಯ್ತಾ. ಮನೆಯಿಂದ ಹೊರ್ಗಡೆ ನಿಂತ್ಕೊಂಡು, ಅಂದ್ರೆ ಹೊಸ್ಲಿರುತ್ತಲ್ವಾ ಅಲ್ಲಿ ನಿಂತ್ಕೊಂಡು ನಿಮ್ಮ ಮುಖ ಮನೆ ಮುಂಬಾಲಿ ಮುಂಬಾಗ್ಲಿಗೆ ಇರಬೇಕು, ಸರಿನಾ? ಅಂದ್ರೆ ಮುಖ ಬಂದು ಮನೆ ಒಳಗಡೆ ಇರಬೇಕು. ಹೊಸ್ಲತ್ರ ಹಿಂಗೆ ನಿಂತಿರ್ತೀರಾ, ಮಾಮೂಲಿ ಮನೆ ಎಂಟ್ರೆನ್ಸು, ಓಕೆನಾ? ಅದನ್ನ ಇಟ್ಕೊಂಡು ನೀವು ಕೈಯಲ್ಲಿ ಅಂತ ಅದನ್ನ ಊದ್ಬೇಕು ನೀವು, ಆಯ್ತಾ? ಆ ಪೌಡ್ರೆಲ್ಲ ಏನಾಗಬೇಕು ಅಂದ್ರೆ ಮನೆ ಒಳಗಡೆ ಹೋಗ್ಬೇಕು. ಆ ಹೊಸ್ಲತ್ರ ನಿಂತ್ಕೊಂಡು ನೀವು ಊದ್ತಿರಲ್ಲ, ಅವಾಗ ಆ ಪೌಡ್ರ್ ಫುಲ್ ಮನೆ ಒಳಗಡೆ ಹೋಗ್ಬೇಕು. ಅವಾಗ ಏನಾಗುತ್ತೆ ಅಂತ ಅಂದ್ರೆ ಫುಲ್ಲು ಮನೆ ಒಳಗಡೆ ಹೋದಾಗ ಮನೇಲಿರುವಂತ ದರಿದ್ರ ಅನ್ನೋದು ಹೊರಗಡೆ ಬರುತ್ತೆ, ಸರಿನಾ? ದರಿದ್ರ ಹೊರಗಡೆ ಬಂದು ಲಕ್ಷ್ಮೀ ದೇವಿ ಮನೆ ಒಳಗಡೆ ಎಂಟ್ರಿ ಕೊಡ್ತಾರೆ, ಓಕೆನಾ? ಈ ಚಿಕ್ಕ ಪರಿಹಾರ ಮಾಡ್ಕೊಳ್ಳಿ ಗಾಯ್ಸ್, ನಿಜವಾಗ್ಲೂ ತುಂಬಾ ಸಕ್ಸಸ್ಫುಲ್ ಆಗೇ ಆಗುತ್ತೆ, ಸರಿನಾ? ಆ ಥರ ಎಲ್ಲ ಊದ್ಬಿಟ್ಟು ನೀವು ಲಕ್ಷ್ಮೀದೇವಿ ಹೊರಗಡೆ ಒಳಗಡೆ ಹೋಗ್ತಾರೆ. ಹಾಗೇನೆ ದರಿದ್ರ ಅನ್ನೋದು ದರಿದ್ರ ದೇವಿ, ಆಯ್ತಾ, ಅದು ಹೊರಗಡೆ ಬರುತ್ತೆ, ಸರಿನಾ? ಅದಾದ್ಮೇಲಿಂದ ನಿಮಗೆ ಒಂದು ಹಣದ ಅರಿವಾಗುತ್ತೆ. ಹಾಗೇನೆ ಏನಾದರೂ ನಿಮಗೆ ಅದೇ ಹೇಳಿದ್ನಲ್ಲ ಇವಾಗ ಫೈನಾನ್ಷಿಯಲಿ ಪ್ರಾಬ್ಲಮ್ ಏನಾದರೂ ಇದ್ದರೆ ನಿಮಗೆ, ಹಾಗೇನೆ ಹಾರ್ಟ್ ಅಂದರೆ ಹೆಲ್ತ್ ಇಶ್ಯೂಸ್ ಆಗಿರಬಹುದು, ಅದೆಲ್ಲ ನಿಮಗೆ ಕಮ್ಮಿ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ, ಸರಿನಾ? ಇದು ಒಂದು ಪರಿಹಾರ ಮಾಡ್ಕೊಳ್ಳಿ ಗಾಯ್ಸ್ ನೀವು, ನಿಜವಾಗ್ಲೂ ನೋಡಿ ನೀವು ನೆಕ್ಸ್ಟ್ ಈ ಅಮಾವಾಸ್ಯೆಲಿ ಮಾಡ್ತೀರಾ ಅಲ್ವಾ, ಈಗ ನಾಳಿದ್ದು ಮಹಾಲಯ Amavase ಇದೆ, ಮಾಡ್ತೀರಾ, ಅದ್ರ ನೆಕ್ಸ್ಟ್ ಅಮಾವಾಸ್ಯೆಗೆ ನೋಡ್ಕೊಳ್ಳಿ ಬೇಕಾದ್ರೆ ನೀವು ಸ್ವಲ್ಪ ಸ್ವಲ್ಪ ಒಂದೊಂದೊಂದೊಂದೊಂದು ಹಂತವಾಗಿ ಅದು ನಿಮ್ಗೆ ಸರಿ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಸಂಪತ್ತು ಅನ್ನೋದು ಹೆಚ್ಚಾಗುತ್ತೆ, ಹಾಗೇನೆ ಸಮೃದ್ಧಿ ಆಗುತ್ತೆ ಮನೆ. ನಿಮ್ಗೆ ಹಣಕಾಸಿನ ಸಮಸ್ಯೆ ಇದ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಏನೇ ಒಂದು ಮನೆಯಲ್ಲಿ ನಿಮ್ಗೆ ಸಮಸ್ಯೆ ಇದ್ರೂ ಕೂಡ ಕ್ಲಿಯರ್ ಆಗುತ್ತೆ, ಸರಿನಾ? ಇದೊಂದು ಚಿಕ್ಕ ಪರಿಹಾರ ಮಾಡ್ಕೊಂಡು ಬನ್ನಿ ಗಾಯ್ಸ್ ನೀವು, ನಿಜವಾಗ್ಲೂ ನಿಮ್ಗೆ ಒಂದೊಂದೊಂದೊಂದು ಹಂತವಾಗಿ ಆಗೇ ಆಗುತ್ತೆ. ಇದನ್ನ ಮಾಡಿ ನೆಕ್ಸ್ಟ್ ಅಮಾವಾಸ್ಯೆಗೆ ಮತ್ತೆ ಮಾಡ್ತೀರಲ್ಲ, ಅಷ್ಟೊಳಗೆ ನಿಮ್ಗೆ ಈ ಸುಧಾರಿಸಿದ್ರೆ ನೀವು ಎಲ್ಲಾ ವಿಷಯದಲ್ಲೂ, ಅಂದ್ರೆ ಮೇನಾಗಿ ಹಣಕಾಸಿನ ಸಮಸ್ಯೆದಲ್ಲಿ ನಿಮ್ಗೆ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ಸಿದ್ರೆ ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಆಯ್ತಾ? ಇಷ್ಟು ಚಿಕ್ಕ ಪೂಜೆ ಆಯ್ತಾ, ಅಂದ್ರೆ ತುಂಬಾ ನೀವು ದುಡ್ಡು ಖರ್ಚು ಮಾಡಿ ಮಾಡುವಂಥದ್ದೇನಿಲ್ಲ, ಮನೆಯಲ್ಲೇ ಸಿಗುವಂತ ಚಿಕ್ಕ ಪುಟ್ಟ ವಸ್ತು ಅಂದ್ರೆ ಪದಾರ್ಥನ ತಗೊಂಡು ನೀವು ಈ ಇದನ್ನ ತಂತ್ರನ ಮಾಡ್ಕೊಳ್ಳಿ, ಸರಿನಾ? ಸೊ ಗೈಸ್, ಇದು ನನಗೆ ಒಬ್ರು ಗೊತ್ತಿರೋರು ಹೇಳಿದ್ರು, ಸೊ ಹಾಗಾಗಿ ನಿಮಗೆ ಶೇರ್ ಮಾಡಿದೆ. ನಾನು ಕೂಡ ಇದನ್ನ ಟ್ರೈ ಮಾಡ್ತಾ ಮಾಡ್ತಾ ಇದ್ದೀನಿ ನಾನು ಕೂಡ. ಸೊ ನನಗೆ ಸ್ವಲ್ಪ ಸ್ವಲ್ಪ ಹಂತ ಹಂತವಾಗಿ ಪರವಾಗಿಲ್ಲ ಅಂತ ಅನ್ನಿಸ್ತು, ಸರಿನಾ? ಸೊ ಹಾಗಾಗಿ ನಿಮಗೆ ಶೇರ್ ಮಾಡಿದೆ. ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ ಗೈಸ್, ನಾನು ಹಾಗೇನೆ ತುಂಬಾನೇ ಈ ಥರ ವಿಡಿಯೋಸ್ ಹಾಕಿದ್ದೀನಿ. ಅಂದರೆ ಮಾರ್ವಾಡಿಗಳಲ್ಲಿ ತುಂಬಾನೇ ಶ್ರೀಮಂತರು ಇರ್ತಾರೆ ಅಲ್ವಾ, ಅವ್ರಲ್ಲಿ ಬಡವರು ಅನ್ನೋರೇ ಇಲ್ಲ ಗೈಸ್. ಯಾಕೆ ಆ ಥರ? ಈಗ ನಮ್ಮ ಇದ್ರಲ್ಲೆಲ್ಲ ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಬಟ್ ಅವ್ರದ್ರಲ್ಲಿ ಬಡವರು ಅಂತಾನೆ ಇರೋದಿಲ್ಲ. ಯಾಕೆ ಅಂತ ಅವರು ಒಂದು ಅಂದರೆ ಚಿಕ್ಕದು ಒಂದು ಪರಿಹಾರನ ಮಾಡ್ಕೊಳ್ಳೋಕ್ಕೆ ನನಗೆ ಗೊತ್ತಿರೋರೊಬ್ರು ಹೇಳಿದ್ರು, ಆಯ್ತಾ? ಈ ಥರ ಮಾಡ್ಕೊಳ್ಳಿ ನೀವು. ಅಂದರೆ ಒಂದು ಕೆಂಪು ಬಟ್ಟೆ ತೊಗೊಂಡು ಅದರಲ್ಲಿ ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ವಿಡಿಯೋನ. ಅದನ್ನು ಅಂದರೆ ದೇವ್ರ ಹತ್ರ ಇಟ್ಬಿಟ್ಟು ನೀವು ಯಾರೂ ಕಾಣದೇ ಇರೋ ಥರ ಅದನ್ನು ಪೂಜೆ ಮಾಡ್ಕೊಂಡು ಬನ್ನಿ. ನಿಮ್ಮನೇಲೂ ಕೂಡ ಹಣಕಾಸಿನ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಹಾಗೆಯೇ ನೀವು ಕೂಡ ದುಡ್ಡನ್ನ ಅಂದರೆ ಕಂತೆ ಕಂತೆ ಹಣನ ನೀವು ನೋಡ್ತೀರಾ ಅಂತ ಅವ್ರು ನಮಗೆ ಹೇಳಿದ್ರು, ಓಕೆನಾ. ನಾನು ಅದನ್ನು ಮಾಡ್ತಾ ಬಂದೆ, ನನಗೂ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಕೂಡ ಅದನ್ನು ವಿಡಿಯೋನ ಮಾಡಿ ಹಾಕಿದ್ದೀನಿ. ಅದ್ರದ್ದು ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಎಲ್ಲರಿಗೂ ಕೂಡ ಸುಮಾರು ಎಲ್ಲರಿಗೂ ಕೂಡ ಈ ಆಸೆ ಇದ್ದೇ ಇರುತ್ತೆ, ನಮ್ದು ಅಂತ ಒಂದು ಸ್ವಂತ ಮನೆ ಇರಬೇಕು, ಒಂದು ಚಿಕ್ಕ ಗುಡಿಸ್ಲಾದ್ರೂ ಪರವಾಗಿಲ್ಲ ನಮ್ದು ಅಂತ ಇದ್ರೆ ಸಾಕಪ್ಪ ಅಂತ ಎಷ್ಟೊಂದು ಜನಕ್ಕೆ ಆಸೆ ಇರುತ್ತೆ ಅಲ್ವಾ. ಸೊ ಯಾಕಂದ್ರೆ ಈಗ ಬಾಡಿಗೆ ಮನೇಲೆಲ್ಲ ಇರ್ತೀವಿ, ಬಾಡಿಗೆ ಕಟ್ತಾ ಇರ್ತೀವಿ, ತುಂಬಾನೇ ಬೇಜಾರಾಗ್ತಾ ಇರುತ್ತೆ ನೋಡಪ್ಪ. ಈ ಥರ ಅಂದರೆ ಮನೇಲಿ ಇರ್ತೀವಿ, ಬಟ್ ಈ ಥರ ಬಾಡಿಗೆನ ಕೊಡೋದಕ್ಕೆ ಸ್ವಲ್ಪ ಒಂಥರ ಬೇಜಾರಾಗ್ತಾ ಇರುತ್ತೆ ಅಲ್ವಾ, ಯಾರಿಗೇ ಆದರೂ ಅಷ್ಟೇ ಅಲ್ವಾ. ಅವಾಗ ಏನು ಅನ್ಸುತ್ತೆ ಹೇಳಿ, ನಮ್ಮದು ಅಂತ ಸ್ವಂತ ಇದ್ರೆ ಸಾಕಪ್ಪ ಅಂತ ಅನ್ಸ್ಬಿಡುತ್ತೆ. ಚಿಕ್ಕ ಮನೆ ಅಂದರೆ ಹೇಳಿಲ್ವಾ, ಚಿಕ್ಕ ಗುಡಿಸ್ಲಾದ್ರೂ ಪರವಾಗಿಲ್ಲ ನಮ್ಮದು ಅಂತ ಇದ್ರೆ ಸಾಕಪ್ಪ ಅಂತ ಅನ್ಸುತ್ತೆ ಅಲ್ವಾ. ಸೊ ಹಾಗಾಗಿ ಒಂದು ನೀವು ಮನೆನ ತಗೊಳ್ಬೇಕಾ, ಇಲ್ಲ ಅಂತಂದರೆ ಸೈಟ್ ತೊಗೊಂಡು ಮನೆ ಕಟ್ಟಬೇಕಾ, ಈ ಥರ ಏನಾದರೂ ನಿಮಗೆ ಮಾಡಬೇಕು ಅಂತ ಇದ್ದರೆ ಒಂದು ಚಿಕ್ಕ ಪರಿಹಾರದ ಬಗ್ಗೆ ಕೂಡ ನಾನು ಅದನ್ನು ಹೇಳಿದ್ದೀನಿ. ಒಂದು ಅದು ಏನು ತುಂಬಾ ದುಡ್ಡು ಖರ್ಚು ಮಾಡಿ ಮಾಡುವಂಥದ್ದಲ್ಲ ಗೈಸ್, ಸರಿನಾ. ಒಂದು ಚಿಕ್ಕ ತಂತ್ರದ ಬಗ್ಗೆ ಹೇಳಿದ್ದೀನಿ, ಆ ಥರ ನೀವು ಮಾಡ್ಕೊಳ್ಳಿ, ನಿಜವಾಗ್ಲೂ ಅದು ಕೂಡ ಒಳ್ಳೇದಾಗುತ್ತೆ, ಸರಿನಾ. ಸೊ ಅದ್ರದ್ದು ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಇನ್ನೂ ಹಲವಾರು ವಿಡಿಯೋಸ್ ಮಾಡಿ ಹಾಕಿದ್ದೀನಿ ಗೈಸ್ ನಾನು. ಒಂದು ಮನಿ ಸೇವಿಂಗ್ ಟಿಪ್ಸ್ ಆಗಿರಬಹುದು, ಹಾಗೆಯೇ ಪ್ರೆಗ್ನೆನ್ಸಿ ಟಿಪ್ಸ್ ಆಗಿರಬಹುದು, ಪ್ರೆಗ್ನೆನ್ಸಿ ನನ್ನ ಮಗಂದು ಸ್ಕ್ಯಾನಿಂಗ್ ರಿಪೋರ್ಟ್ಸು ಅದನ್ನೆಲ್ಲ ಹಾಕಿದ್ದೀನಿ. ಹಾಗೆಯೇ ನನ್ನ ಮಗಂದು ಸಿಂಪ್ಟಮ್ಸ್ ಏನಿತ್ತು ಪ್ರತಿ ಒಂದು ಕೂಡ, ಅಂದರೆ ನಾರ್ಮಲ್ ಡೆಲಿವರಿ ಆಗಲಿಕ್ಕೆ ನೀವು ಯಾವ ರೀತಿ ಫುಡ್ಗಳನ್ನ ತಗೊಳ್ಬೇಕು, ಪಾಪುದು ವೆಯ್ಟ್ ಗೇನ್ ಆಗಲಿಕ್ಕೆ ಯಾವ ರೀತಿ ಫುಡ್ ತಗೋಬೇಕು, ಅದನ್ನೆಲ್ಲ ಕೂಡ ನಾನು ಮಾಡಿ ಹಾಕಿದ್ದೀನಿ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಎಲ್ಲಾದ್ರದ್ದು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ, ದಯವಿಟ್ಟು ಚೆಕ್ ಮಾಡೋದನ್ನ ಮರಿಬೇಡಿ, ಯಾಕಂದರೆ ಯೂಸ್ಫುಲ್ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ, ಓಕೆನಾ. ಅಂದರೆ ನನ್ನ ಜೀವನದಲ್ಲಿ ನಡೆಯು ನಡೆದಿರುವಂತಹ ಅಂತಂದರೆ ನನ್ನ ಎಕ್ಸ್ಪೀರಿಯನ್ಸ್ನ ತಗೊಂಡು, ಹಾಗೆಯೇ ನನ್ನ ಸುತ್ತಮುತ್ತ ಅಂದರೆ ನನ್ನ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿರ್ತಾರಲ್ಲ ಅವ್ರದ್ದು ಎಕ್ಸ್ಪೀರಿಯನ್ಸ್ನ ತಗೊಂಡು ಮಾತ್ರ ನಾನು ಶೇರ್ ಮಾಡೋದು ಗೈಸ್, ಓಕೆನಾ. ಫಸ್ಟು ನಾನು ಅದನ್ನು ಎಕ್ಸ್ಪೆರಿಮೆಂಟ್ ಮಾಡ್ತೀನಿ, ಆಮೇಲೆ ಅದೇನಾದ್ರು ನನಗೆ ಸಕ್ಸಸ್ ಆಯಿತು ಅಂದರೆ ನಾನು ನಿಮ್ಗೆ ಹೇಳೋದು ಆಯಿತಾ, ಸುಮ್ಮ ಸುಮ್ಮನೆ ಏನೇನೋ ಹೇಳೋದಿಲ್ಲ. ಸೊ ಹಾಗಾಗಿ ಈ ಥರ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಇರುತ್ತೆ ಇರುತ್ತೆ. ಸೊ ನೋಡಿ, ವಿಡಿಯೋಸ್ ಎಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, see you, take care.